ಸರ್, ಈಗ ಇದೇ ಥರ ಈ ಒಂದು ಸಾರ್ವಜನಿಕವಾಗಿ ಕೇಳೋದಾದ್ರೆ, ಇದೇ ಥರ ಎಲ್ಲೋ ಕುತ್ಕೊಂಡು ಯಾರ್ದೋ ಮನೇಲಿ ಹೆಣ್ಮಕ್ಳಿಗೆ ಮೆಸೇಜ್ ಕಳಿಸುವಂಥವ್ರು ವಿಕೃತ ಮನಸ್ಥಿತಿ ಇವತ್ತಿಗೂ ಕೂಡ ಇದೆ. ಎಲ್ಲೋ ಕುತ್ಕೊಂಡು ಕಳಿಸ್ತಾರೆ. ಇವನ್ ನಮ್ಗಳಿಗೆ ಹೊಸತಲ್ಲಿ ನಾವುಗಳು ಅನುಭವಿಸಿರ್ತೀವಿ. ಇವನ್ ನಿಮ್ಮ ಮನೆಗಳಲ್ಲೂ ಹೆಣ್ಮಕ್ಳು ಇರ್ತಾರೆ, ಅವರುಗಳು ಒಂದಲ್ಲ ಒಂದು ರೀತಿ ಅನುಭವಿಸಿರ್ತಾರೆ. ಅಂತಹ ಎಲ್ಲೋ ಕುತ್ಕೊಂಡು ಈ ರೀತಿ ಕಚಡ ಮೆಸೇಜ್ಗಳನ್ನ ಕಳಿಸುವಂತಹ ಜನರಿಗೆ, ವಿಕೃತ ಮನಸ್ಸಿಗೆ ನಿಮ್ಮ ಕಡೆಯಿಂದ ಒಂದು ಧಿಕ್ಕಾರ ಅಂತ.
ಒಳ್ಳೆ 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 ಮಾತು. ಧಿಕ್ಕಾರ ಕಮ್ಮಿ ಆಗ್ತದೆ, ಧಿಕ್ಕಾರವೇ ಅದು, ಯಾವಾಗಲೂ ಧಿಕ್ಕಾರ ಇರುತ್ತೆ. ಆದರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಜವಾಬ್ದಾರಿಯುತವಾಗಿ ಇದನ್ನು ಭಾಳ ಗಂಭೀರವಾಗಿ ದೇಶಾದ್ಯಂತ ತಗೊಂಡು, ಸೋಷಿಯಲ್ ಮೀಡಿಯಾ ಅಂತ ಏನು ಕರಿತೀವಿ, ಸಾಮಾಜಿಕ ಜಾಲತಾಣ, ಈ ಥರದವು, ಇಂಥದ್ದಕ್ಕೆ ಒಂದು ಕಡಿವಾಣ ಹಾಕದೇ ಇದ್ದರೆ ಮಾಡೋರನ್ನ ತಪ್ಪಿಸೋದು ಒಂದು ಮೊದಲನೇ ಆದ್ಯತೆ. ಅವರಿಗೆ ಶಿಕ್ಷೆ, ಕಠಿಣವಾದ ಎಚ್ಚರಿಕೆ ಕೊಡೋದು. ಅಂಥದ್ದು ಮಾಡೋಕ್ಕೆ ಆಗದೇ ಇರೋ ಥರದಲ್ಲೂ ಕೂಡ ನೀವು ಈ ಮಿಷಿನರೀಸ್ನ ಕಂಟ್ರೋಲ್ ಮಾಡಬೇಕು ಅಂತ ನಾನು ಹೇಳ್ತೀನಿ.
Okay sir, thank you so much. ತುಂಬ ಬ್ಯುಸಿ ಇದ್ರೆ ಅದರ ನಡುವೆಯೂ ಕೂಡ ನಮ್ಗೆ ಟೈಮ್ ಕೊಟ್ಟು ಹಲವಾರು ವಿಚಾರಗಳನ್ನ ಹಂಚ್ಕೊಂಡ್ರಿ. Thank you so much sir.
ಭಾಳ ಸಂತೋಷ, ಹಂಚ್ಕೋತೀವಿ. ಇದರಿಂದ ಏನಾದರೂ ಒಳ್ಳೆಯದಾದರೆ ಬಹಳ ಸಂತೋಷ. ಆಮೇಲೆ ಯಾರ ಮನಸ್ಸಿಗೂ ನೋವು ಮಾಡಬೇಕು ಅಂತ ನಾನು ಮಾತಾಡಿಲ್ಲ, ವಸ್ತುಸ್ಥಿತಿಯನ್ನು ವಿಶ್ಲೇಷಣೆ ಮಾಡೋ ಪ್ರಯತ್ನ ಮಾಡಿದ್ದೀನಿ. ಒಂದು ವೇಳೆ ಯಾರಿಗಾದರೂ ಆ ಥರದಲ್ಲಿ ವೈಯಕ್ತಿಕವಾಗಿ ಇದು ಏನಾದರೂ ಅನಿಸಿದರೆ ಅದು ಕ್ಷಮೆಯನ್ನು ನಾನು ಯಾವಾಗ ಕೇಳೋಕ್ಕೂ ಸಿದ್ಧ ಇದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.